ಸರ್, ಇನ್ನೇನು ಒಂದ್ ಹೆಜ್ಜೆ ಅಷ್ಟೇ ನಾವು ಹಿಂದೆ ಇದೀವಿ. ಇವತ್ತು ಫೈನಲಿ ಫೈನಲ್ಸ್ RCB versus ಪಂಜಾಬ್ದು. So ಏನ್ ನಿರೀಕ್ಷೆ ಇಟ್ಕೋತೀರಾ, ಏನ್ ಆಗ್ಬಹುದು ಇವತ್ತು ಅಂತ?
ಇವತ್ತು ಕನ್ನಡಿಗರು ಹೆಚ್ಚೆಚ್ಚು ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ವಿರಾಟ್ ಕೊಹ್ಲಿನ. ಇವತ್ತು ನಾವು ಆಡಂಬರದಿಂದ ಇವತ್ತು ಆಚರಣೆ ಮಾಡಬೇಕು, ಕಪ್ಪು ತಂದೇ ತರ್ತಾರೆ. 18ನೇ ವರ್ಷದ್ದು ಇವತ್ತು ಆಡ್ತಾ ಇರೋದು, 18ನೇದು ಜರ್ಕಿನೋ ನಂಬರು. ಇವತ್ತು ಕೊಹ್ಲಿ ಅವರು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟು, ಆದ್ರೆ ನಮ್ಮ RCBಯಲ್ಲಿ ಏನಿದಾರೋ ತಂಡದವರು ಅದ್ಭುತವಾಗಿ ಬ್ಯಾಟಿಂಗು ಮತ್ತು ಬೌಲಿಂಗಲ್ಲಿ ಅದ್ಭುತವಾಗಿ ತೋರಿಸಿ ವಿಜಯಂಭರಣೆಯಿಂದ ನಮ್ಮನ್ನು ಆಚರಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟೇ ಕೊಡ್ತಾರೆ ಅಂತ.
ಕೊಹ್ಲಿ ಇರೋವರೆಗೂ RCB cup ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂತ ಮಾತಿದೆ. ಅದು CSK fans ಹೇಳುವಂತದ್ದು. ಏನ್ ಹೇಳ್ತೀರಾ ಇದಕ್ಕೆ?
1000 ಜನ ಸಾವಿರ ಮಾತಾಡ್ತಾರೆ ಮೇಡಮ್. ಈಗ ಕೆಲವು ಕಡೆ ದೋಸೆನೇ ತೂತಿರುತ್ತೆ, ಅವ್ರ ಮನೆ ಕಾವಲಿನೇ ತೂತಾ ಇರತ್ತೆ. ಅವರು ನೋಡಿದೀರಾ ಈ ಸತಿ ಯಾವ ಥರ ಆಗಿದೆ ಅವ್ರದ್ದು ಅನ್ನೋದು CSK ನೋಡಿದೀರಾ? ನಾವೇನು ಹೇಳಕ್ಕೆ ಇಷ್ಟಪಡಲ್ಲ. ಅವರು ಮುಂಚೆನೇ ಹೊರಟು ಬಿಟ್ರು. ಯಾಕೆ ಹೇಳಿ? ಭಗವಂತ ಸೃಷ್ಟಿಕರ್ತ ಕಣ್ಬಿಟ್ಟ, ಅವ್ರು ಹೊರಟ್ರು. ನಮ್ದು ಏನೈತೆ, RCB ಸಮಾಧಾನದ ರೀತಿಲಿ ಆಡ್ಕೊಂಬಂದು ಸಮಾಧಾನ ರೀತಿಲಿ 18ನೇ ವರ್ಷ 18ನೇ ಜರ್ಕಿಯನ್ನು ಗೆದ್ದೇ ಗೆಲ್ತಾರೆ. ಈ ಸರಿ ಕಪ್ ನಮ್ದೇ RCB. ಜೈ ಹಿಂದ್.